ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ ವಿಚಾರ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ನೋಡಿ, ಮೊನ್ನೆ ನಾನು ದೆಹಲಿಗೆ ಹೋಗಿ ಭೇಟಿ ಮಾಡಿದ್ದೆ. ಪದೇ ಪದೇ ಭೇಟಿ ಮಾಡೋದು, ನೀವು ಅವರ ಬಾಗಿಲಿನಲ್ಲಿ ಓಡಾಟ ಮಾಡೋಕೆ ಬಿಡದೆ, ನನಗೂ ಓಡಾಡೋಕೆ ಬಿಡದೆ ಹಾಕೊಂಡು ಕೂತಿದ್ದೀರಾ. ಡಿಕೆ ಬಂದ್ರು, ಕಾಫಿ ಕುಡಿದ್ರು, ತಿಂಡಿ ತಿಂದ್ರು, 40 ನಿಮಿಷ ಮಾತಾಡಿದ್ರು. ಸುಮ್ಮನೆ ನೀವು ಎಲ್ಲರಿಗೂ ಟೆನ್ಷನ್ ಕೊಡ್ತೀರಾ, ನಮಗೂ ಕೂಡ ಟೆನ್ಷನ್ ಮಾಡ್ತಾ ಇದ್ದೀರಾ. ನಮಗೆ ಯಾವುದೇ ಟೆನ್ಷನ್ ಇಲ್ಲ. ಈ ಸಂದರ್ಭ ಬಂದರೆ ನಾನು ಹೋಗಿ ಭೇಟಿ ಮಾಡ್ತೀನಿ, ಅವರು ದೆಹಲಿಗೆ ಹೋಗಿ ಬರಲಿ, ಅವರಿಗೆ ತೊಂದರೆ ಕೊಡೋದು ಬೇಡ ಅಂತ ತಮ್ಮ ಬೆಂಬಲಿಗರು ದೆಹಲಿ ಭೇಟಿ ವಿಚಾರ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಹೋಗ್ತಾರೆ ರೀ, ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ, ತಪ್ಪು ಏನಿದೆ? ಯಾರಿಗೂ ದೆಹಲಿಗೆ ಹೋಗೋದು ಬೇಡ ಅಂತ ಹೇಳೋಕೆ ಆಗಲ್ಲ. ಪಕ್ಷದ ಕಚೇರಿ ಅಂದ್ರೆ ದೇವಸ್ಥಾನ ಇದ್ದ ಹಾಗೆ ಅವರು ಭವಿಷ್ಯ ನಿರ್ಮಾಣ ಮಾಡಿಕೊಳ್ಳೋಕೆ ಹೋಗ್ತಾರೆ, ತಪ್ಪು ಏನಿದೆ ಅಂತ ಪ್ರಶ್ನೆ ಮಾಡಿದ್ರು. ತಮ್ಮ ಬೆಂಬಲಿಗರು ದೆಹಲಿಗೆ ಭೇಟಿ ವಿಚಾರ ಅವರು ಸ್ಪಷ್ಟನೆ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಹೇಳಿಕೆ, ಹೋಗ್ತಾರೆ ರೀ, ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಕೂಡ ಆಸೆ ಇರುತ್ತೆ ಅಂತ ಹೇಳಿದರು. ಶಿಸ್ತು ಉಲ್ಲಂಘನೆ ವಿಚಾರ ಡಿಸಿಎಂ ಡಿಕೆ ಹೇಳಿಕೆ, ಯಾರಾದರೂ ಪಕ್ಷದ ವಿರುದ್ಧ ಹೇಳಿಕೆ ಕೊಟ್ಟು ಗುಂಪುಗಳು ಮಾಡಿ ಡಿನ್ನರ್ಗಳು ಮಾಡಿ ಆ ಥರ ಬಂದರೆ ಪಾರ್ಟಿ ವಿರುದ್ಧ ಹೋದರೆ ಬರುತ್ತೆ, ಸಚಿವ ಸಂಪುಟ ಪುನರ್ ರಚನೆ ಮಾಡ್ತಾರೆ ಅಂತ ಹೋಗಿದ್ದಾರೆ.
Has passed ತೀರೋಗಿದ್ದಾರೆ.
ಧರ್ಮೇಂದ್ರ ನಮ್ಮ ರಾಜ್ಯಕ್ಕೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ, ರಾಮನಗರಕ್ಕೆ, ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂಥ ಗೌರವ, ಹೆಸರು, ಅಭಿಮಾನ ಶಿವನೇ ಚಿತ್ರಮಂದಿರದಲ್ಲಿ ತಂದುಕೊಟ್ಟದ್ದು ನಮಗೆಲ್ಲ ಕೂಡ ಇನ್ನ ಬಹಳ ಆ ತ್ಯಾಗ, ಹೋರಾಟ ಎಲ್ಲ ಕೂಡ ಹಚ್ಚಿದೆ. ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆ ಆದಂಥ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ವ್ಯಕ್ತಿ. ಕೆಲವು ದಿನದಿಂದ ಅವರು ನರಳ್ತಾ ಇದ್ರು. ನಾನು ಕೆಲವು ಬಾರಿ ಅವರು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದು ಬಿಟ್ಟರೆ ಅಂತ ಆತ್ಮೀಯತೆ ನನಗೇನಿರಲಿಲ್ಲ.
ಈಗ ಈ ಕಡೆ ನಮ್ಮ ಕಡೆ.
ಬಟ್ ಅವ್ರದ ಕೆಲವು ಅನೇಕ ನಟನೆಗಳು, ಅವರ ಮಾಡಿದಂಥ ಕೆಲಸ ಎಲ್ಲ ಕೂಡ ನಾನೆಲ್ಲ ಗಮನಿಸಿದ್ದೇನೆ. ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರಿಗಿದೆ. ಅವರೆಲ್ಲರೂ ಕೂಡ ಕಳ್ಕೊಂಡಂತ ಒಂದು ಸಂದರ್ಭದಲ್ಲಿ ಅವರಿಗೆ ಶಕ್ತಿ ಸಿಗಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಮಾದೇವ ನಿಮ್ಮ ಮಂಡೆ
ನಾನು ಮೊನ್ನೆ ತಾನೇ ಡೆಲ್ಲಿಲಿ ಹೋಗಿ ಭೇಟಿ ಮಾಡ್ತೀನಿ. ಪದೇ ಪದೇ ಭೇಟಿ ಮಾಡೋದು, ನೀವು ಬಾಗ್ಲಲ್ಲೇ, ಪಾಪ ಅವ್ರ ಬಾಗ್ಲಲ್ಲಿ ಓಡಾಡಕ್ಕೂ ಬಿಡದೆ, ನನಗೂ ಓಡಾಡಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರಾ.
DK ಬಂದ್ರು, DK ಹೋದ್ರು, ಕಾಫಿ ಕುಡಿದ್ರು, ತಿಂಡಿ ತಿಂದ್ರು ಅಂತಂದ್ರು, 40 ನಿಮಿಷ ಮಾತಾಡಿದ್ರು, 50 ನಿಮಿಷ ಮಾತಾಡಿದ್ರು. ಸುಮ್ಮನೆ ನೀವು ಪಾಪ ಎಲ್ಲರಿಗೂ ಟೆನ್ಷನ್ ಕೊಡ್ತೀರ. ನಿಮ್ದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ. ನಮ್ ಟೆನ್ಷನ್ ಇಲ್ಲ, ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತಾ ಇದ್ದೀರ. ಅದಕ್ಕೆ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಅವ್ರನ್ನ ಭೇಟಿ ಮಾಡೇ ಮಾಡ್ತೀನಿ.
ಮಾದಪ್ಪನ ಪೂಜೆಗೆ ಬಂದು
ನಾವು ದೆಹಲಿಗೆ ಹೋಗಿ ಬರ್ತೀನಿ. ಡೆಲ್ಲಿಗಾರು ಹೋಗ್ತೀನಿ, ಇಲ್ಲೇನಾದ್ರು ಏನಾದ್ರು ಕೇಳ್ತೀನಿ ನಾನು. ನಾನು ಸುಮ್ಮನೆ ತೊಂದರೆ ಕೊಡೋದು ಬೇಡ ಅಂತ ಹೇಳ್ತೀನಿ.
ಕೆಲವರು
ಹೋಗ್ತಾರೆ, ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ, ತಪ್ಪೇನಿದೆ, ಹೋಗ್ತಾರೆ. ಈಗ ನಾವ್ ಯಾರಿಗೆ ಬೇಡ, ಈಗ ಮುಖ್ಯಮಂತ್ರಿನ ಹೇಳಿಲ್ವೇ, ನಾವ್ ಯಾರಿಗೆ ನಾವು ಡೆಲ್ಲಿಗೆ ಹೋಗ್ಬೇಕಂತ ನಾವು ಬೇಡ ಅಂತಂದೆ. ಡೆಲ್ಲಿ ಅಂತ ಅಂದ್ರೆ ನಮ್ಮ ಲೀಡರ್ಗಳ ಮನೆ ಅಂತ ಒಂದು ದೇವಸ್ಥಾನ ಇದ್ದಂಗೆ ಅವ್ರಿಗೆ. ಅವ್ರ ಭವಿಷ್ಯ ನಿರ್ಮಾಣ ಮಾಡ್ಕೊಳಕ್ ಹೋಗ್ತಾರೆ. ಸೊ ತಪ್ಪೇನಿದೆ?
ಶಿಸ್ತು ಉಲ್ಲಂಘನೆ ಆಗ್ತಿದೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ.
ಯಾರಾದ್ರೂ ಹೇಳಿಕೆ ಪಕ್ಷದ ವಿರುದ್ಧ ಹೇಳಿಕೆಗಳು ಕೊಟ್ಟು ಗುಂಪುಗಳು ಮಾಡಿ ಡಿನ್ನರ್ಗಳು ಮಾಡಿ ಆ ತರ ಏನಾದ್ರು ಸಂದರ್ಭ ಮಾಡಿ ಒಂದು ಬಂದಿತ್ತು ಮತ್ತು ಒಂದು ಪಾರ್ಟಿ ವಿರುದ್ಧ ಹೋದ್ರೆ ಬರ್ತದೆ, ಇಲ್ಲ ಏನ್ ಬರ್ತದೆ? ಅವ್ರ್ಯಾರೋ ನನಗೆ ಗೊತ್ತಿಲ್ಲ, ಏನ್ ಹೇಳಿಕೆ ಕೊಟ್ಟಿದ್ದಾರೆ ಮಾಡಿದ್ದಾರೆ. ಎಕ್ಸ್ಪಾನ್ಷನ್ ಮಾಡ್ತೀವಿ ಅಂತ ಹೇಳ್ದಕ್ಕೆ ಅವ್ರು ಹೋಗಿದ್ದಾರೆ, ನಮ್ಗೊಂದು ಚಾನ್ಸ್ ಸಿಕ್ತು ಅಂತ ಹೋಗಿದ್ದಾರೆ.
ಖರ್ಗೆ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ದಕ್ಕೆ JDS ಮತ್ತೆ ಬಿಜೆಪಿ ಅವರು ವ್ಯಂಗ್ಯ ಮಾಡಿದ್ದಾರೆ, ನೀವು ರಬ್ಬರ್ ಸ್ಟಾಂಪ್ ಅಧ್ಯಕ್ಷರು ಅಂತ.
ನೋಡ್ರಿ, ಖರ್ಗೆ ಅವರು ಹೈಕಮಾಂಡ್ ಅಂತಂದ್ರೆ ಒಂದು ಕಮಿಟಿ ಇದೆ, president, national president, ex president ಅವರೆಲ್ಲ ಇರ್ತಾರೆ. ಏಕಾಏಕಿ ಈಗ ನಾನು ಪಕ್ಷದ ಅಧ್ಯಕ್ಷ, ಏಕಾಏಕಿ ನಾನು ತೀರ್ಮಾನ ಮಾಡಕ ಈಗ ನಂಗೆ 4 ಹೆಸರು ಕಳಿಸ್ಬೇಕಾಯ್ತು. ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನೊಬ್ಬನೇ ತೀರ್ಮಾನ ಮಾಡ್ಬಿಟ್ಟ? ನಾನು ಸಿದ್ದರಾಮಯ್ಯನವ್ರು ಕೇಳಿದ್ದೀನಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೇಳಿದ್ದೀನಿ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ, ಕ್ಯಾಂಡಿಡೇಟ್ಗಳೆಲ್ಲ ಕರೆದು ಮಾತಾಡಿದ್ದೀನಿ. ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನ್ಗೆ ನಂದೇ ಆದ ಅಭಿಪ್ರಾಯನ, ಇಷ್ಟು ಜನ ಅರ್ಜಿ ಹಾಕವ್ರೆ, ಇನ್ನು ನನ್ನ ಅಭಿಪ್ರಾಯ ಹೆಂಗಿದೆ, ಇಂಥವ್ರ ಮಂತ್ರಿಗಳದ ಅಭಿಪ್ರಾಯ ಹೆಂಗಿದೆ, ಪಕ್ಷದ ಅಧ್ಯಕ್ಷರ ಹಿಂಗ ಅಭಿಪ್ರಾಯ ಇದೆ, ಅವ್ರ ಬ್ಯಾಕ್ ಗ್ರೌಂಡ್ ಹೆಂಗಿದೆ ಅಂತ ಹೇಳಿ ನಾನು ಕಳಿಸ್ಕೊಡ್ತೀನಿ. ಸೊ ಆ ದಾಟಿಲಿ ಅವ್ರು ಹೇಳ್ತಾರೆ. ಈಗ ಕಮಿಟಿ ಅಂತ, ಎಲೆಕ್ಷನ್ ಕಮಿಟಿ ಅಂತ ಕೂತ್ಕೊಂಡ್ಮೇಲೆ ಒಬ್ರು ಕೂತ್ಕೊಂಡು ಮಾಡ್ತಾರ? ಹತ್ತಾರು ಜನ ಅದ್ರ ಕಮಿಟಿ ಮೆಂಬರ್ಸ್ ಎಲ್ಲ ಇರ್ತಾರೆ.
So Siddaramaiah says that whatever the High Command says, he will follow. And if they ask him to stay back for 2.5 years, he will stay back, or else he will give it for you.
ಸ್ವಲ್ಪ ಹಿಂದೆ mobile ಬರುತ್ತಣ್ಣ.
What do you have to say on that, sir?
We all have to respect whatever the Honorable Chief Minister is telling. We have to respect. We all have to respect the High Command. There is nothing wrong. We are in any way, I have not said any day that he will not stay for a 5 years or where I have said, we have not said. None of us have spoken on that issue. You media is unnecessary creating all this confusion. There is no confusion in me at all. Anything is there, it is between me and the party high command, and we will sort it out. Anything is there. As on today, there is nothing is there. Whatever you decided, it is the internal within the room. We will take a call on that.
BJP ಗಂಭೀರ ಆರೋಪ ಮಾಡ್ತಾ ಇದ್ದಾರೆ.
ಬಿಜೆಪಿ ಬಿಡ್ರಿ,
ಕಾಂಗ್ರೆಸ್ ಅವರನ್ನ ಕುದುರೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಶಾಸಕರ ಖರೀದಿ ಪ್ರಯತ್ನ ನಡೀತಾ ಇದೆ.
ಕನ್ನಡದಲ್ಲಿ ಹೇಳಿ ಸರ್.
ಬಿಜೆಪಿಯವರು ಕುದುರೆ ವ್ಯಾಪಾರ,
ಸರ್, ಈ ಕಡೆ ಸರ್.
ಸರ್, ಒಂಚೂರು ಈ ಕಡೆ.
ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ. ಅವರು ಪಿತಾಮಹ, ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿಯವರು. ಪಾಪ ಅದಕ್ಕೆ ದಳದವರು ಬಲಿಯಾದರು. ಈಗ ಅವರು ಇಕ್ಕಟ್ಟಲ್ಲಿ ದಳದವ್ರು ತಗಲಾಕೊಂಡ್ಬಿಟ್ಟಿದ್ದಾರೆ. ಸೊ ಹಿಂದೆ ಅವ್ರ ಸರ್ಕಾರ ಹೋಗ್ಲಿಲ್ವೇ? ನಾವೇ ಹೇಳಿಲ್ವೇ? ಅಸೆಂಬ್ಲಿಲೆಲ್ಲ ಬೇಕಾದಷ್ಟು ಹೇಳಿಲ್ವೇ? ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಹೋಟೆಲ್ ಬಿಲ್ ತರ ಚಟ್ನಿ ಇಷ್ಟು, ದೋಸೆ ಇಷ್ಟು, ಇಡ್ಲಿ ಇಷ್ಟು ಅಂತ ತೋರಿಸ್ತೇನೆ, ಎಲ್ಲರಿಗೂ ಹಾಕಿದ್ವಿ.
Operation Lotus.
Operation Lotus ಅದನ್ನ ನಾವು ಮಾತಾಡ್ತೀವಿ.
ಸರ್, ಕನ್ನಡದ ಸಿಎಂ ಅವರು ಹೇಳಿರೋದಕ್ಕೆ ಕನ್ನಡದಲ್ಲಿ ಒಂದು ರಿಯಾಕ್ಷನ್.
ಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಒಪ್ತೇವೆ. ನಾವ್ ಯಾರಿಗೂ ತಗರಾಲ ಏನಿಲ್ಲ ಅದ್ರಲ್ಲಿ. ಅವ್ರಿಗೇನು ನಾವ್ಯಾರು ಅವರ ತಣ್ಣೀರು ಮತ್ತೊಂದ್ ಬಗ್ಗೆ ನಾವು ಮಾತಾಡಿಲ್ಲ. ಅವ್ರಿಗೇನು ಗೌರವ ಕೊಡಬೇಕು, ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು. ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ.
Sir, R. Ashok saying that it's a horse trading, sir, in English.